ಚಿಕ್ಕಬಳ್ಳಾಪುರದ ಚಿಂತಾಮಣಿ ನಗರದ ಸಹಕಾರ ಪ್ರಾದೇಶಿಕ ಸಾರಿಗೆ ಇಲಾಖೆ ಅಧಿಕಾರಿಗಳು ಕಚೇರಿಯಲ್ಲಿ ನಿನ್ನೆ ಮೂವತ್ತ ಐದನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಾಹನ ಸವಾರರು ಚಾಲನೆ ಮಾಡುವಾಗ ಪಾಲನೆ ಮಾಡಬೇಕಾದ ನಿಯಮಗಳು ಮತ್ತು ವಾಹನಗಳಲ್ಲಿ ಇರಬೇಕಾದ ದಾಖಲೆಗಳ ಜಾಗೃತಿ ಮೂಡಿಸುವ ಕರಪತ್ರವನ್ನು ಬಿಡುಗಡೆ ಮಾಡಲಾಯಿತು. ಕಚೇರಿಯ ಅಧೀಕ್ಷಕ ಎಂ ವೇಣುಗೋಪಾಲ್ ಮಾತನಾಡಿ, ವಾಹನ ಚಾಲನೆ ಮಾಡುವಾಗ ನಾನು ಸುರಕ್ಷಿತವಾಗಿ ನನ್ನ ಕುಟುಂಬ ಸುರಕ್ಷತೆ ಎಂಬುದನ್ನು ಚಾಲಕರು ಅರಿತುಕೊಳ್ಳಬೇಕು. ಇನ್ನು ಬೇಜವಾಬ್ದಾರಿ, ನಿರ್ಲಕ್ಷ್ಯತೆಯಿಂದ ಚಾಲನೆ ಮಾಡುವುದು, ಇನ್ನು ಅನಧಿಕೃತವಾಗಿ ಪಾರ್ಕಿಂಗ್ ಮಾಡುವುದು, ಮೊಬೈಲ್ನಲ್ಲಿ ಮಾತನಾಡಿಕೊಂಡು ಚಾಲನೆ ಮಾಡುವುದರಿಂದ ಅಪಘಾತಗಳು ಸಂಭವಿಸುತ್ತವೆ ಎಂದಿದ್ದರು. ಚಾಲಕರು ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಅರಿತುಕೊಂಡು ಪಾಲಿಸಬೇಕು. ಒಳ ಇನ್ನು ಒತ್ತಡದಲ್ಲಿ ವಾಹನ ಚಾಲನೆ ಮಾಡುವುದರಿಂದ ರಸ್ತೆ ಅಪಘಾತಗಳು ಸಂಭವಿಸುತ್ತಾ ಸಂಭವಿಸುವ ಸಾಧ್ಯತೆಗಳು ಕೂಡ ಇರುತ್ತೆ. ಇನ್ನು ವಾಹನ ಚಾಲನೆ ಮಾಡುತ್ತಿರುವಾಗ ಸ್ವಯಂ ಸಮಚಿತ್ತದಿಂದ ನಡೆದುಕೊಳ್ಳಬೇಕು. ಚಾಲನೆಯಲ್ಲಿರುವಾಗ ಯಾವುದೇ ಯೋಚನೆಯನ್ನ ಮಾಡಬಾರದು ಅಂತ ಸಲಹೆಯನ್ನ ಕೂಡ ನೀಡಲಾಗ್ತಾ ಇದೆ.
ಹಾಗೆ ಇದೆ फोटो डालने का पीछे आओ फोटो।
ಅವರು ಆದೇಶ ನೀಡಿರುತ್ತಾರೆ. ಅವರ ಆದೇಶದಂತೆ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇದು ಉದ್ದೇಶ ಏನಂದ್ರೆ, ಪ್ರತಿಯೊಬ್ಬರು ಪ್ರತಿ ಮನುಷ್ಯರಲ್ಲಿ ನಮ್ಮಲ್ಲಿ ಪ್ರತಿಯೊಬ್ಬರಲ್ಲಿ ನಾವು ವಾಹನ ಇದ್ದಾಗ ರೋಡ್ಗೆ ಪ್ರತಿಯೊಬ್ಬರಲ್ಲೂ ನಮ್ಮ ನಮ್ಮ ನಮ್ಮಲ್ಲಿ ಜವಾಬ್ದಾರಿಯನ್ನು ಅರಿವು ಮೂಡಿಸೋಕೆ ಸರ್ಕಾರ ಆದಷ್ಟು ಪ್ರಯತ್ನಗಳನ್ನು ಮಾಡಿ ಕಾನೂನಿನ ರೀತಿಯ ನಿಯಮಗಳನ್ನು ಮಾಡಿರುತ್ತಾರೆ. ಈ ಮಾಡಿರುವ ನಿಯಮಗಳನ್ನು ನಾವು ಕಾಲ ಕಾಲಕ್ಕೆ ಸರಿಯಾದ ರೀತಿಯಲ್ಲಿ ನಾವು ಪಾಲಿಸಿಕೊಂಡು ನಮ್ಮ ವಾಹನವನ್ನು ದಾರಿಯಲ್ಲಿ ತಂದಾಗ ರೋಡಲ್ಲಿ ನಾವು ಗಾಡಿಯಲ್ಲಿ ಗಾಡಿಯನ್ನು ಓಡಿಸ್ಬೇಕಾದ್ರೆ ನಮ್ಮ ಅಕ್ಕಪಕ್ಕದಲ್ಲಿರೋರ್ಗೆ ಎಲ್ರಿಗೂ ಜಾಗವನ್ನು ಕಲ್ಪಿಸ್ಕೊಟ್ಟು ನಾವು ಬೇಕಾಗಿರೋ ಜಾಗದಲ್ಲಿ ಮಾತ್ರ ಗಾಡಿಯನ್ನು ಸಂಚರಿಸ್ತಾ ಪಕ್ಕದಲ್ಲಿರೋರ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೆ ಇರೋಂತ ನಾವು ಗಾಡಿಯನ್ನು ಸಂಚರಿಸಬೇಕು. ಮತ್ತೆ ಎಲ್ರಿಗಿಂತ ಮುಗ್ದಾಗಿರೋದು ಪಾದಚಾರಿಗಳು. ಪಾದಚಾರಿಗಳಿಗೆ ಫುಟ್ಪಾತ್ ಅಂತ ಮಾಡಿರ್ತಾರೆ. ಫುಟ್ಪಾತ್ ಮೇಲೆ ಗಾಡಿಯನ್ನು ನಾವು ಸಂಚರಿಸಿದಾಗ ಅದಕ್ಕೆ ಸಾಕಷ್ಟು ದಂಡವನ್ನು ಕಾನೂನಲ್ಲಿದೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ಆದೇಶದಂತೆ ಅದಕ್ಕೆ ಬಂಧನವನ್ನು ಮಾಡುವಂತದ್ದು ಆದೇಶವನ್ನು ಮಾಡಿದ್ದಾರೆ. ಅದೇ ನಾವು ಫುಟ್ಪಾತ್ ಮೇಲೆ ಹೋಗಿ ಯಾರಿಗೋ ಏನೋ ತೊಂದರೆ, ಆಕ್ಸಿಡೆಂಟ್ ಆಗಿ ಅಲ್ಲೇನೋ ಅವ್ರ ಜೀವ ಹೋದ್ರೆ ಆ ನಮ್ದೇ ಎಲ್ಲ ತಪ್ಪಾಗುತ್ತೆ. ಅಲ್ಲಿ ಇನ್ಶೂರೆನ್ಸು ಬರೋದಿಲ್ಲ, ಏನು ತೊಂದರೆಗೆ ನಮ್ಗೆ ಏನು ಬರೋದೆಲ್ಲ ನಮ್ಮ ಮೇಲೇನೆ ಜವಾಬ್ದಾರಿ ಆಗ್ತದೆ. ಕಾನೂನು ಆ ತರ ಇದೆ. ಫುಟ್ಪಾತ್ ಮೇಲೆ ಅವರ ಪಾದಚಾರಿಗಳಿಗೆ ಯಾವುದೇ ರೀತಿ ತೊಂದರೆ ಆದಂತೆ ಆಗದೆ ಅಂತೆ ನಾವು ನಮಗೆ ನೀಡಿರುವ ರೋಡ್ ಮೇಲೇನೆ ಸಾಕಷ್ಟು ನಾವು ರೋಡ್ ಮೇಲೇನೆ ನಮ್ಮ ಸ ವಾಹನವನ್ನು ಸಂಚಾರ ಮಾಡಬೇಕು. ವೇಗ ಮಿತಿಯನ್ನು ನಮಗೆ ಕೊಟ್ಟಿರೋ ವೇಗ ಮಿತಿ ಪ್ರಕಾರನೇ ಹೋಗ್ಬೇಕಾಗ್ತದೆ ಗಾಡಿ. ನಾವು ನಮ್ಗೆ ಎಕ್ಸಲೇಟರ್ ಇದೆ ಗಾಡಿಯಲ್ಲಿ, ಇಂಜಿನ್ ಪವರ್ ಇದೆ ಅಂದ್ಬಿಟ್ಟು ಅವ್ರಿಗಿನ್ನ ನನ್ ಗಾಡಿ ಜೋರಾಗಿದೆ ಅಂತ ಓಡಿಸೋದು, ವಾಹನವನ್ನು ವೀಲಿಂಗ್ ಮಾಡೋದು, ಅಥವಾ ಹೆಂಗಂದ್ರೆ ಏರಾಬರಿ ಓಡಿಸೋದು, ಆಮೇಲೆ ಕುಡಿದ ಮತ್ತಲ್ಲಿ ಮತ್ತೆ ಬೇರೆ ಅಮಲಗಳನ್ನೆಲ್ಲ ಬಳಸಿ ಗಾಡಿಯನ್ನು ಓಡಿಸಿದಾಗ ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ನಾವೇ ಜವಾಬ್ದಾರ ಆಗ್ತೀವಿ. ಅದು ಯಾರು ತೊಂದರೆ ಆಗಿದೆ ಅವ್ರಿಗೂ ನಾವೇ ನಮ್ಮ ನಾವೇ ಕಟ್ಕೊಡ್ಬೇಕಾಗ್ತದೆ. ಇದಕ್ಕೆಲ್ಲ ಇನ್ಶೂರೆನ್ಸ್ ಎಲ್ಲ ಬರೋದಿಲ್ಲ. ನಾವು ಇನ್ಶೂರೆನ್ಸ್ ಕಟ್ಟಿದೀವಿ ಅಂದ್ಬಿಟ್ಟೆ ನಾವು ಸಾಕಷ್ಟು ಏನು ಅನಾಹುತಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಇದಕ್ಕೆ ಕಾನೂನು ಸಹಕರಿಸಲ್ಲ. ಕಾನೂನಲ್ಲಿ ಎಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೇನೆ ಆಗ್ತದೆ, ಅವ್ರ ಮೇಲೇನೆ ದಂಡ, ಅವರೇ ಅದನ್ನ ಅನುಭವಿಸ್ಬೇಕು. ಅದಕ್ಕೆ ಯಾವ್ದು ಯಾವುದೇ ಕಂಪನಿ ಇನ್ಶೂರೆನ್ಸ್ ಆಗಲಿ ಇನ್ನೊಂದು ಸಪೋರ್ಟ್ ಬರೋದಿಲ್ಲ. ಅದನ್ನ ನಾನು ನಾವು ಸಂಕ್ಷಿಪ್ತವಾಗಿ ಏನ್ ಹೇಳೋದಂದ್ರೆ, ನಮ್ಮ ವಾಹನವನ್ನು ಸಂಚರಿಸ್ಬೇಕಾದ್ರೆ ನಡೆಸ್ತಾ ಪಕ್ಕದಲ್ಲಿರೋರ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದೆ ಇರೋಂತ ನಾವು ಗಾಡಿಯನ್ನು ಸಂಚರಿಸ್ಬೇಕು. ಮತ್ತೆ ಎಲ್ಲರಿಗಿಂತ ಮುಗ್ದಾಗಿರೋದು ಪಾದಚಾರಿಗಳು. ಪಾದಚಾರಿಗಳಿಗೆ ಫುಟ್ಪಾತ್ ಅಂತ ಮಾಡಿರ್ತಾರೆ. ಫುಟ್ಪಾತ್ ಮೇಲೆ ಗಾಡಿಯನ್ನು ನಾವು ಸಂಚರಿಸಿದಾಗ ಅದಕ್ಕೆ ಸಾಕಷ್ಟು ದಂಡವನ್ನು ಕಾನೂನಲ್ಲಿದೆ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯದ ಆದೇಶದಂತೆ ಅದಕ್ಕೆ ಬಂಧನವನ್ನು ಮಾಡುವಂತದ್ದು ಆದೇಶವನ್ನು ಮಾಡಿದ್ದಾರೆ. ಅದೇ ನಾವು ಫುಟ್ಪಾತ್ ಮೇಲೆ ಹೋಗಿ ಯಾರಿಗೋ ಏನೋ ತೊಂದರೆ, ಆಕ್ಸಿಡೆಂಟ್ ಆಗಿ ಅಲ್ಲೇನೋ ಅವ್ರ ಜೀವ ಹೋದ್ರೆ ಆ ನಮ್ದೇ ಎಲ್ಲ ತಪ್ಪಾಗುತ್ತೆ. ಅಲ್ಲಿ ಇನ್ಶೂರೆನ್ಸು ಬರೋದಿಲ್ಲ, ಏನು ತೊಂದರೆಗೆ ನಮ್ಗೆ ಏನು ಬರೋದೆಲ್ಲ ನಮ್ಮ ಮೇಲೇನೆ ಜವಾಬ್ದಾರಿ ಆಗ್ತದೆ. ಕಾನೂನು ಆ ತರ ಇದೆ. ಫುಟ್ಪಾತ್ ಮೇಲೆ ಅವರ ಪಾದಚಾರಿಗಳಿಗೆ ಯಾವುದೇ ರೀತಿ ತೊಂದರೆ ಆದಂತೆ ಆಗದೆ ಅಂತೆ ನಾವು ನಮಗೆ ನೀಡಿರುವ ರೋಡ್ ಮೇಲೇನೆ ಸಾಕಷ್ಟು ನಾವು ರೋಡ್ ಮೇಲೇನೆ ನಮ್ಮ ಸ ವಾಹನವನ್ನು ಸಂಚಾರ ಮಾಡಬೇಕು. ವೇಗ ಮಿತಿಯನ್ನು ನಮಗೆ ಕೊಟ್ಟಿರೋ ವೇಗ ಮಿತಿ ಪ್ರಕಾರನೇ ಹೋಗ್ಬೇಕಾಗ್ತದೆ ಗಾಡಿ. ನಾವು ನಮ್ಗೆ ಎಕ್ಸಲೇಟರ್ ಇದೆ ಗಾಡಿಯಲ್ಲಿ, ಇಂಜಿನ್ ಪವರ್ ಇದೆ ಅಂದ್ಬಿಟ್ಟು ಅವ್ರಿಗಿನ್ನ ನನ್ ಗಾಡಿ ಜೋರಾಗಿದೆ ಅಂತ ಓಡಿಸೋದು, ವಾಹನವನ್ನು ವೀಲಿಂಗ್ ಮಾಡೋದು, ಅಥವಾ ಹೆಂಗಂದ್ರೆ ಏರಾಬರಿ ಓಡಿಸೋದು, ಆಮೇಲೆ ಕುಡಿದ ಮತ್ತಲ್ಲಿ ಮತ್ತೆ ಬೇರೆ ಅಮಲಗಳನ್ನೆಲ್ಲ ಬಳಸಿ ಗಾಡಿಯನ್ನು ಓಡಿಸಿದಾಗ ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ನಾವೇ ಜವಾಬ್ದಾರ ಆಗ್ತೀವಿ. ಅದು ಯಾರು ತೊಂದರೆ ಆಗಿದೆ ಅವ್ರಿಗೂ ನಾವೇ ನಮ್ಮ ನಾವೇ ಕಟ್ಕೊಡ್ಬೇಕಾಗ್ತದೆ. ಇದಕ್ಕೆಲ್ಲ ಇನ್ಶೂರೆನ್ಸ್ ಎಲ್ಲ ಬರೋದಿಲ್ಲ. ನಾವು ಇನ್ಶೂರೆನ್ಸ್ ಕಟ್ಟಿದೀವಿ ಅಂದ್ಬಿಟ್ಟೆ ನಾವು ಸಾಕಷ್ಟು ಏನು ಅನಾಹುತಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಇದಕ್ಕೆ ಕಾನೂನು ಸಹಕರಿಸಲ್ಲ. ಕಾನೂನಲ್ಲಿ ಎಲ್ಲ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೇನೆ ಆಗ್ತದೆ, ಅವ್ರ ಮೇಲೇ ದಂಡ, ಅವರೇ ಅದನ್ನ ಅನುಭವಿಸ್ಬೇಕು. ಅದಕ್ಕೆ ಯಾರು ಯಾವುದೇ ಕಂಪನಿ ಇನ್ಶೂರೆನ್ಸ್ ಆಗಲಿ ಇನ್ನೊಂದು ಸಪೋರ್ಟ್ ಬರೋದಿಲ್ಲ. ಅದನ್ನ ನಾನು ನಾವು ಸಂಕ್ಷಿಪ್ತವಾಗಿ ಏನು ಹೇಳೋದಂದ್ರೆ, ನಮ್ಮ ವಾಹನವನ್ನು ಸಂಚರಿಸ್ಬೇಕಾದ್ರೆ ನಾವು ವಾಹನ ಜೊತೆ ಬೆಳಗ್ಗೆ ಬಂದಾಗ ಸುರಕ್ಷಿತವಾಗಿ ನಾವು ಸಾಯಂಕಾಲ ಮನೆಗೆ ಹೋಗ್ಬೇಕು. ಯಾಕಂದ್ರೆ ನಮ್ಮ ಹಿಂದೆ ಎಲ್ಲ ನಮ್ಮ ಫ್ಯಾಮಿಲಿ ಇರುತ್ತೆ, ಮಕ್ಳು ಇರ್ತಾರೆ, ಎಲ್ಲ ಕಾಯ್ತಾ ಇರ್ತಾರೆ. ದಾರಿನಲ್ಲಿ ಏನಾದ್ರು ಅನಾಹುತ ಆದ್ರೆ ಅವ್ರಿಗೆಲ್ಲ ಏಟು. ಅನಾಹುತ ಆದ್ರೆ ಕೈಯೋ ಕಾಲ ಮುರಿದು ಬಂದ್ರೆ ರೆಡಿ ಆಗ್ತಾರೆ. ಜೀವಕ್ಕೆ ಹಾನಿ ಆದ್ರೆ ಅವರು ಬರೋದಿಲ್ಲ. ಆ ಮನೆಯಲ್ಲಿ ಅವ್ರು ಬದುಕಿರೋವರೆಗೂ ಅವರ ತೊಂದರೆನ ಅನುಭವಿಸೋ ಅಂತ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿ ಯಾರಿಗೂ ಆಗ್ಬಾರ್ದು ಆಗ್ಬಾರ್ದು. ಮತ್ತೆ ಸುಖಕರವಾಗಿ ಅವ್ರು ಸುಖಕರವಾಗಿ ವಾಹನವನ್ನು ಸಂಚಾರ ಮಾಡಬೇಕು, ಅದೇ ರೀತಿ ಸುಖಕರವಾಗಿ ಮನೆಗೆ ಬರಬೇಕು. ಈ ರೀತಿ ಒಂದು ನಾಲ್ಕು ಮಾತು ಹೇಳ್ತಾ.